ಸರ್, ಒಂದು ಹಸುಗೆ ಒಂದು ಕ್ರೇಟ್ ಕೊಡ್ತಾಯಿದ್ದೀವಿ, ಒಂದು ಹಸುಗೆ ಮಾತ್ರ 2 ಕ್ರೇಟ್ ಕೊಡ್ತಾಯಿದ್ದೀವಿ. 2 ಕ್ರೇಟ್ ಕೊಡೋ ಹಸುನಲ್ಲಿ ಒಂದು ಕರೆಕ್ಟಾಗಿ 1.5 ಲೀಟ್ರು ಬೆಳಗ್ಗೆ, ಸಂಜೆ 1 ಲೀಟ್ರು, ಒಟ್ಟು ಒಂದು ದಿವಸಕ್ಕೆ 2.5 ಲೀಟ್ರು ಜಂಪ್ ಆಗುತ್ತೆ. ಪ್ರೆಸೆಂಟ್ ಒಂದು ನಮಗೊಂದು 6ರಿಂದ 7 ತಿಂಗಳಲ್ಲಿ ಅಮೌಂಟ್ ರಿಟರ್ನ್ ಆಗುತ್ತೆ. ನಾವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ವಿ, ಅವ್ರಿಗೆ ಕೊಟ್ಟಿದ್ವೋ ಅಷ್ಟು ನಮಗೆ ರಿಟರ್ನ್ ಬರುತ್ತೆ ಸರ್. ನಾವೇನು ಮಾಡ್ದೆವು, ಸ್ವಲ್ಪ ಅತಿ ಆಸೆ ಅನ್ನೋದು ನಮ್ಮಲ್ಲೂ ಇತ್ತೇನೋ, ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಬಿಯರ್ ವೇಸ್ಟ್ಗಳನ್ನ ಎಲ್ಲ ಒಂದು 5 kg ಕೊಡಿ ಅಂದಿದ್ರು, ನಾವು 7-8 kg ಗಂಟ ಕೊಟ್ಬಿಟ್ಟು ಜೋಳನೇ ಕರೆಕ್ಟಾಗಿ ತಿಂತಾ ಇರಲಿಲ್ಲ ಅವು. ಒಂದು ತಿಂದು ಹೊಟ್ಟೆ ತುಂಬ ಒಂದು ಸ್ವಲ್ಪ ಜೋಳ ತಿಂದರೆ ಅದು ಸಾಕು ಒಂದು ಸ್ವಲ್ಪ ಲೆಕ್ಕಾಚಾರಕ್ಕೆ ಬಂದಿತ್ತು. ಅದು ಲಾಂಗ್ ಟರ್ಮ್ಗೆ ತುಂಬ ಏಟಾಗುತ್ತೆ ಸರ್. ಬಿಯರ್ ವೇಸ್ಟ್ ಆಗಲಿ, ಆಮೇಲೆ ಇನ್ನು ವಿಸ್ಕಿ ವೇಸ್ಟ್ ಅಂತೆಲ್ಲ ಬಳಸ್ತಾ ಇದ್ದಾರೆ. ಈ ನೀರು ಹೊಡೆಯೋದು ಎಲ್ಲ ಆಟೋಮೆಟಿಕ್ ಇರೋದ್ರಿಂದ ನಮಗೇನು ಕೆಲಸ ಇರಲ್ಲ. ಇಲ್ಲ ಅಂದರೆ ಇದೇ ಹೊರೆ ಆಗಿಬಿಡುತ್ತೆ. ಹಾಂ, ನಾನು ಬಿಡು, ನಾನು ಹಂಗೆ ಮಾಡ್ಕೊತೀನಿ ಅಂದರೆ ಒಂದು ಅರ್ಧ ಗಂಟೆ ನೀರು ಹಾಕೋದು ಲೇಟ್ ಆಯಿತು ಅಂದರೆ ಇನ್ನು ಬರೋಲ್ಲ. ಸರ್, ನಮ್ಮ ಹೆಸರು ವಿಕಾಸ್ ಅಂತ. ನಮ್ಮದು ಹಾಸನದ ಹತ್ರ ಚನ್ನರಾಯಪಟ್ಟಣ ತಾಲೂಕು ಡಿ ಕಳನಹಳ್ಳಿ ಗ್ರಾಮ. ನಾವು ಈ ಹೈಡ್ರೋಫೋನಿಕ್ಸ್ ಬಗ್ಗೆ ಹೇಳಬೇಕು ಅಂದರೆ, ನಾವು ಹೈಡ್ರೋಫೋನಿಕ್ಸ್ನ ಸುಮಾರು ಒಂದು 6 ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀವಿ. ಹೈಡ್ರೋಫೋನಿಕ್ಸ್ ಅಂತ ಒಂದು ನಾವು ಯೂಟ್ಯೂಬಲ್ಲಿ ಮುಂಚೆ ಥರ ಎಲ್ಲ ಥರನೂ ನಾವು ನೋಡಿ ಏನೋ ಇದೆ ಬಿಡು ಅಂತ ಸುಮ್ಮನೆ ಆಗಿದ್ದು. ಬಟ್ ಯಾರೋ ಹೇಳಿದ್ರು ಹೈಡ್ರೋಫೋನಿಕ್ಸ್ ಅಂತ ಮಾಡ್ಕೊಳ್ಳಿ, ಫೀಡ್ ಕಾಸ್ಟು ತುಂಬ ಬರ್ತಿರೋದ್ರಿಂದ ಹೈಡ್ರೋಫೋನಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಆ ಉದ್ದೇಶಕ್ಕೆ ಹೈಡ್ರೋಫೋನಿಕ್ಸ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಒಂದು 2 ಯೂನಿಟ್, ಒಂದು 64 ಟ್ರೇದು 2 ಯೂನಿಟ್ ಮಾಡಿಸಿ ಬಿಟ್ಟಿದ್ದು. ನಮ್ಮ ಹತ್ರ ಒಂದು 8 ಹಸುಗಳಿದೆ, ಒಂದು 4 ಕರುಗಳಿದೆ. ಆದ್ದರಿಂದ ಡೈಲಿ ನಮಗೆ ಫೀಡ್ ಕಾಸ್ಟು ಅನ್ನೋದಕ್ಕಿಂತ ಡೈಲಿ ಒಂದು ಮೂಟೆ ಹಿಂಡಿ ಮೂಟೆ ಬೇಕಾಗಿತ್ತು ಮುಂಚೆ, ಇದನ್ನ ಬಳಸೋಕ್ಕಿಂತ ಮುಂಚೆ. ಈಗ ಆ ಉದ್ದೇಶದಿಂದ ನಾವು ಒಂದು ಹೈಡ್ರೋಫೋನಿಕ್ಸ್ ಅದು ಅಷ್ಟೆಲ್ಲ ಬಂಡವಾಳ ಹಾಕ್ತೀವಲ್ಲ, ಇರು ಒಂದು ಸಲ ಮಾಡಿಸುವ ಅಂತ ಹೇಳ್ಬಿಟ್ಟು ಹೈಡ್ರೋಫೋನಿಕ್ಸ್ನ ಮಾಡಿಸಿದ್ವಿ. ಇದು ಯಾವ ಥರ ಅಂದರೆ, ಒಂದು ಕ್ರೇಟು, ಇದೊಂದು ಕ್ರೇಟು ಒಂದು 7ರಿಂದ 8 kg ಗಂಟ ಬಂದೈತೆ ನಮ್ಮ ಹತ್ರ. ಇದನ್ನು ಒಂದು ಹಸುಗೆ ಬೆಳಗ್ಗೆ ಹೊತ್ತು ಕೊಡ್ತೀವಿ ನಾವು. ಒಂದು ಹಸುಗೆ ಕೊಡೋದ್ರಿಂದ ಮಿನಿಮಮ್ ಅಂದರೆ ಒಂದು ಅರ್ಧ ಲೀಟ್ರಿಂದ 3/4 ಲೀಟ್ರು ರೈಸ್ ಆಗಿದೆ. ಒಂದೊಂದು ಹಸುಗೆ ನಮ್ಮದು 2 ಲೀಟ್ರ್ ಗಂಟನೂ ರೈಸ್ ಆಗಿರೋದಿದೆ. ಈಗ ಸ್ಟಾರ್ಟಿಂಗ್ ಕರ ಹಾಕಿರೋ ಹಸುಗಳಲ್ಲಿ ಒಂದು 2 ಲೀಟ್ರ್ ಗಂಟ ಹಾಲು ನೀಟಾಗಿ ರೈಸ್ ಆಗಿದೆ. ನಾವು ಈಗ ಫೀಡ್ ಕಾಸ್ಟ್ ಏನು ಮಾಡಿದ್ದೀವಿ ಅಂದರೆ, ಮುಂಚೆ ಎಲ್ಲ ಒಂದು ಹಸುಗೆ ಒಂದು 3.5 kg ಗಂಟ ಕೊಡ್ತಾಯಿದ್ದು. ಈಗ ಅದರಲ್ಲೇ ಈ ಜೋಳಕ್ಕೆ ಹಾಕೋ ದುಡ್ಡು ಅದರಲ್ಲೇ ಉಳಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಒಂದು 3 kg feed ಕೊಟ್ಕೊಂಡು ಒಂದು ಹಸುಗೆ ಒಂದು ಅರ್ಧ kg ಉಳಿಸ್ಕೊತ ಅರ್ಧ kg feed ದುಡ್ಡು ಉಳಿಸ್ಕೊತಾ ಇದ್ದೀವಿ. ಆ ಫೀಡ್ ದುಡ್ಡಿಂದ ಜೋಳಕ್ಕೆ ಬಂಡವಾಳ ಹಾಕೊಂಡು ನೀಟಾಗಿ ಜೋಳಕ್ಕೆ ಕಾಸ್ಟ್ ಅದರಲ್ಲೇ ಉಳಿಯುತ್ತೆ ನಮ್ಗೆ. ಅದು ಝೀರೋ ಕಾಸ್ಟಲ್ಲಿ ಬರೋ ಥರ ಮಾಡೋ ಥರ ಮಾಡಿಬಿಟ್ಟು ಜೋಳಕ್ಕೆ ಮೇಂಟೈನ್ ಮಾಡ್ತಾಯಿದ್ದೀವಿ ಸರ್.
ಸರ್, ಈಗ ರೈತರಿಗೆ ಸಿಂಪಲ್ ಆಗಿ ಅರ್ಥ ಆಗ್ಬೇಕು ಅಂತಂದ್ರೆ ನೀವು ಸರಿಸುಮಾರು ಎಷ್ಟು ಹಿಂಡಿ ಬೂಸಾನ ಕೊಡ್ತಿದ್ರಿ ಪ್ರತಿನಿತ್ಯ ಅಂತ?
ಸರ್ ನೋಡಿ ಸರ್, ನೀವೇ ಹಸುಗಳನ್ನ ನೋಡಿದ್ದೀರಾ. ನಮ್ಮದು 8 ಹಸುಗಳಿರೋದ್ರಿಂದ ಡೈಲಿ ಒಂದು ಮೂಟೆ ನಾವು ಬಳಸ್ತಾ ಇದ್ದೀವಿ, ನಮ್ಮ ಫೀಡ್ಗಳನ್ನ ಬಳಸ್ತಾ ಇದ್ದೀವಿ. ಒಂದು ಮೂಟೆ ಸರಿಸುಮಾರು ಇಲ್ಲ, ಡೈಲಿ ಬೆಳಗ್ಗೆ ಅರ್ಧ ಮೂಟೆ, ಸಂಜೆ ಅರ್ಧ ಮೂಟೆ, ಒಂದು ಮೂಟೆ ಬಳಸ್ತಾ ಇದ್ದು. ಈಗ ಒಂದು ಮೂಟೆನ 3 ಟೈಮ್ ಬಳಸ್ತಾ ಇದ್ದೀವಿ. ಇದನ್ನು ಕೊಡೋದ್ರಿಂದ ಒಂದು 3 ಟೈಮ್ ಬಳಸ್ತಾ ಇದ್ದೀವಿ. ಒಂದು ಟೈಮ್ ಅಲ್ಲೇ ಉಳೀತು ಅಂದರೆ ನಾವು 30 ಬಳಸ್ತಾ ಇದ್ದೋ, ಈಗ ಒಂದು 20 ಬಳಸ್ತಾ ಇದ್ದೀವಿ. 10 ಮೂಟೆ ಅಂದರೆ 14,000 ರೂಪಾಯಿ ಅದರಿಂದ ಉಳಿಸ್ಕೊತಾ ಇದ್ದೀವಿ.
1400 ರೂಪಾಯಿ ಮೂಟೆದು ಬಳಸ್ತಾ ಇರೋದು ನಾವು, 30 ಬಳಸ್ತಾ ಇದ್ದು ಈಗ ಒಂದು 20, 22ಕ್ಕಾಗುತ್ತೆ. ಇನ್ನು ಉಳಿದಿದ್ರಲ್ಲಿ ಒಂದು ಕ್ವಿಂಟಾಲ್ ಜೋಳ ತಂದರೆ ನಮಗೆ ಒಂದು 100, 120 kg ತಂದರೆ ಒಂದು ತಿಂಗ್ಳು ಒಂದು 100, ಇನ್ನು 2 ಕ್ವಿಂಟಾಲ್ ಜೋಳ ತಂದರೆ ಸರ್ ನಮಗೆ ಒಂದು 5,000 ರೂಪಾಯಿ ಆಗುತ್ತೆ, 25 ರೂಪಾಯಿ ಕೆ ಜಿಲಿ. ಅದನ್ನು ಒಂದು ತಿಂಗಳು ಆರಾಮಾಗಿ ನಮಗೆ ಈಗ ಎಷ್ಟು 8 ಕ್ರೇಟ್ಗೂ ಅದು ಆರಾಮಾಗಿ ಬರುತ್ತೆ.
ರೈತರಿಗೆ ಮೊದಲನೇದಾಗಿ ತುಂಬಾ ಕಾಸ್ಟ್ ಇದೆ ಅಂತ ಅನಿಸ್ಬೋದು.
ಹಾಂ,
ಸೊ ಇದನ್ನ ಮಾಡ್ಕೊಂಡ್ರೆ ಅವ್ರು ಎಷ್ಟು ತಿಂಗಳಲ್ಲಿ ಅದನ್ನ ರಿಟರ್ನ್ ಮಾಡ್ಕೊಬೋದು ಅಂತ?
ರಿಟರ್ನ್ ಅಂದರೆ ಈಗ ನಮಗೂ ಅದನ್ನೇ ಹೇಳಿದ್ದು, ಕೆಲಸ ಇಲ್ದಂಗೆ ಮಾಡಿಸ್ಬಿಟ್ಟವನೇ, ಇಷ್ಟೊಂದು ಬಂಡವಾಳ ವೇಸ್ಟ್ ಇತ್ತು. ಎಲ್ಲ ಹಸುಗಳು ಏನು ಕರು ಹಾಕಿಲ್ಲ, ಎಲ್ಲವಕ್ಕೂ ಕೊಡ್ತಾ ಇದ್ದೀವಿ, ಬಟ್ ಹಸುಗಳು ಕರು ಹಾಕಿಲ್ಲ. ಸೊ ಪ್ರೆಸೆಂಟ್ ಒಂದು ನಮಗೊಂದು 6ರಿಂದ 7 ತಿಂಗಳಲ್ಲಿ ಅಮೌಂಟ್ ರಿಟರ್ನ್ ಆಗುತ್ತೆ. ನಾವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ವಿ, ಅವ್ರಿಗೆ ಕೊಟ್ಟಿದ್ದೀವೋ ಅಷ್ಟು ನಮಗೆ ರಿಟರ್ನ್ ಬರುತ್ತೆ ಸರ್. ಇದು
ಸರ್, ಈಗ ಒಂದು ನೀವು ಡೈಲಿ ಎಷ್ಟು ಪ್ರಮಾಣದಲ್ಲಿ ಒಂದೊಂದು ಹಸು ಕೊಡ್ತಾ ಇದ್ದೀರಾ ಅಂತ?
ಸರ್ ಒಂದು ಹಸುಗೆ ಒಂದು ಕ್ರೇಟ್ ಕೊಡ್ತಾ ಇದ್ದೀವಿ, ಒಂದು ಹಸುಗೆ ಮಾತ್ರ 2 ಕ್ರೇಟ್ ಕೊಡ್ತಾ ಇದ್ದೀವಿ.
ಓಕೆ, ಎರಡು ಕ್ರೇಟ್ ಕೊಡ್ತಾ ಇರ್ತಕ್ಕಂಥದ್ದಕ್ಕೆ ರಿಸಲ್ಟ್ ಹೆಂಗಿದೆ ಅಂತ?
2 ಕ್ರೇಟ್ ಕೊಡೋ ಹಸುನಲ್ಲಿ ಒಂದಕ್ಕೆ ಕರೆಕ್ಟಾಗಿ 1.5 ಲೀಟ್ರು ಬೆಳಗ್ಗೆ, ಸಂಜೆ 1 ಲೀಟ್ರು, ಒಟ್ಟು ಒಂದು ದಿವಸಕ್ಕೆ 2.5 ಲೀಟ್ರು ಜಂಪ್ ಆಗಿದೆ, ಹಾಲು ಹೆಚ್ಚಿಗೆ ಆಗಿದೆ.
ಹಾಲು ಹೆಚ್ಚಿಗೆ ಆಗಿದೆ. ಓಕೆ,
ಮುಂಚೆ ಅದು ಇಲ್ಲೇ ಇದೆ ಹಸು, ಜರ್ಸಿ ಹಸು, ಅದು ಒಂದು 6, 6.5 ಬರ್ತಾಯಿತ್ತು. ಈಗ ಒಂದು 8, ಬೆಳಗ್ಗೆ ಹೊತ್ತು 8 ಬರುತ್ತೆ, ಸಂಜೆ ಹೊತ್ತು ಒಂದು 7, 7.5 ಬರುತ್ತೆ.
ಇದನ್ನ ನಾನು ಒತ್ತಿ ಒತ್ತಿ ಏನಕ್ಕೆ ಕೇಳ್ತೀನಿ ಅಂದ್ರೆ, ಹಲವಾರು ವಿಡಿಯೋ ನೋಡ್ತಕ್ಕಂಥ ರೈತರು, ಯಾಕೆಂದ್ರೆ ಇವರು ಸುಮ್ಮನೆ ರೈತರನ್ನ ದಾರಿ ತಪ್ಪಿಸೋದಕ್ಕೆ ಅಂತಾನೆ ಹೇಳ್ತಾರೆ ಅಂತ ಹೇಳ್ತಾರೆ.
ಹ್ಞೂ ಹಾಂ
ಯಾಕೆಂದ್ರೆ ನೀವು ನೋಡ್ತಿರ್ಬೋದು ನಿಮ್ಮ ಹಸುಗಳು, ನೀವು ಹೇಳಿದ್ರಿ ಇದೇ ಹಸುಗೆ ನೀವು ಡೈಲಿ 2 ಟ್ರೇ ಕೊಡ್ತಿದ್ದೀನಿ ಅಂತ, ಈ ಹಸುಗೆ 2 ಟ್ರೇ ಕೊಡ್ತಿದ್ದೀನಿ ಅಂತ ಹೇಳಿ.
ಹಾಂ ಹೌದು ಸರ್, ಅದು ಜರ್ಸಿ ಹಸು. ಹೌದು ಸರ್.
ಸೊ ಈಗ ಪ್ರಸ್ತುತವಾಗಿ ಎಷ್ಟು ಹಾಲು ಕೊಡ್ತಾ ಇದೆ ಈಗ ಅಂತ ಹೇಳಿ?
ಸರ್ ಇದನ್ನು ತುಂಬ ವೀಕ್ ಇತ್ತು, ನಾವು ಒಂದು 3 ತಿಂಗಳ ಹಿಂದೆ ತಂದಿದ್ದೀನಿ ನಾನು. ತುಂಬ ವೀಕ್ ಇರೋ ಕಾರಣಕ್ಕೆ 2 ಕ್ರೇಟ್ ಮಾತ್ರ ಇದೊಂದು ಕೊಡ್ತಾ ಇದ್ದೆ. ಇದು ಚೆನ್ನಾಗಿ ಸಾಕ್ತೀನಿ ಅಂತ ಇದು ಮಾಡಿದ್ದಕ್ಕೆ ಒಂದು 5.5, 6 ಬರ್ತಾಯಿತ್ತು. ಈಗ ಬೆಳಗ್ಗೆ ಹೊತ್ತು 8 ಲೀಟ್ರ್ ಕರೆಯುತ್ತೆ. ಬೆಳಗ್ಗೆ ಯಾರಾದರೂ ಬಂದರೆ ಕರೆದೇ ತೋರಿಸ್ತೀವಿ ನಾವು, 8 ಲೀಟ್ರ್ ಕರೆದಿದ್ದೀವಿ ನಾವು. ನಾವು ಹಸುಗಳು ಎಲ್ಲ ರೈತರು ಮಾಡೋ ಥರ ನಮಗೂ ಕಮ್ಮಿ ಫೀಡಲ್ಲಿ ಸಿಗುತ್ತೆ ಅಂತ ಬಿಯರ್ ವೇಸ್ಟ್ನ ಅಂತ ತಂದು ಹಾಕಿದ್ದೀವಿ. ಬಿಯರ್ ವೇಸ್ಟ್ ಇಲ್ಲಿಗೆ ಡೆಲಿವರಿ ಕೊಟ್ಟಿದ್ದಾರೆ, 14 ರೂಪಾಯಿ kg, 12 ರೂಪಾಯಿ kg, 17 ರೂಪಾಯಿ kg ಅಂತಂದು ಕೊಟ್ಟಿದ್ದಾರೆ. ಹಾಲು ರೈಸ್ ಆಗಲ್ಲ ಅಂತ ಹೇಳ್ತಾ ಇಲ್ಲ, ಹಾಲು ರೈಸ್ ಆಗಿತ್ತು ನಮಗೆ ಪ್ರೆಸೆಂಟ್. ಓ ರಿಸಲ್ಟ್ ತುಂಬ ಚೆನ್ನಾಗೈತೆ ಅಂತ ಅನ್ನಿಸ್ತು. ಬಟ್ ಲಾಂಗ್ ಟರ್ಮ್ಗೆ ಅದು ತುಂಬ ಹೊಡೆತ ಆಗುತ್ತೆ ಸರ್. ಒಂದು ಸೂಲ್ಗೆ ಹಾಂ ಓಕೆ ಚೆನ್ನಾಗಿದೆ ಅಂತ ಅನ್ನಿಸ್ತು, ಎರಡನೇ ಸೂಲಿಗೆ ಹಸುಗಳಲ್ಲಿ ಬ್ಲೀಡಿಂಗ್ ಸ್ಟಾರ್ಟ್ ಆಗಿತ್ತು. ಕರು ಹಾಕ್ದಾಗ ಬ್ಲೀಡಿಂಗ್ ಸ್ಟಾರ್ಟ್ ಆಗೋದು, ಸ್ವಲ್ಪ ಒಣಕೊಂಬರೋದು ಹಸುಗಳು. ಎಷ್ಟು ಕೊಟ್ಟರು ಮೇವು ತಿಂದರು. ನಾವೇನು ಮಾಡ್ದೆವು, ಸ್ವಲ್ಪ ಅತಿ ಆಸೆ ಅನ್ನೋದು ನಮ್ಮಲ್ಲೂ ಇತ್ತೇನೋ, ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಬಿಯರ್ ವೇಸ್ಟ್ಗಳನ್ನ ಎಲ್ಲ ಒಂದು 5 kg ಕೊಡಿ ಅಂದಿದ್ರು, ನಾವು 7-8 kg ಗಂಟ ಕೊಟ್ಬಿಟ್ಟು ಜೋಳನೇ ಕರೆಕ್ಟಾಗಿ ತಿಂತಾ ಇರಲಿಲ್ಲ ಅವು. ಒಂದು ತಿಂದು ಹೊಟ್ಟೆ ತುಂಬ ಒಂದು ಸ್ವಲ್ಪ ಜೋಳ ತಿಂದರೆ ಅದು ಸಾಕು ಒಂದು ಸ್ವಲ್ಪ ಲೆಕ್ಕಾಚಾರಕ್ಕೆ ಬಂದಿತ್ತು. ಈಗ ಏನು ಅಂದರೆ ಅದು ಲಾಂಗ್ ಟರ್ಮ್ಗೆ ತುಂಬ ಏಟಾಗುತ್ತೆ ಸರ್. ಬಿಯರ್ ವೇಸ್ಟ್ ಆಗಲಿ, ಆಮೇಲೆ ಇನ್ನು ವಿಸ್ಕಿ ವೇಸ್ಟ್ ಅಂತೆಲ್ಲ ಬಳಸ್ತಾ ಇದ್ದಾರೆ. ರಿಸಲ್ಟ್ ಇದೆ, ಬಟ್ ತುಂಬ ಲಾಂಗ್ ಟರ್ಮ್ಗೆ ತುಂಬ ಏಟಾಗುತ್ತೆ ಹಸುಗಳ ಮೇಲೆ.
ಸರ್, ಈಗ ನೀವು Hydroponics ಅನ್ನ ಕೊಡ್ತಾ ಇದ್ದೀರಲ್ಲ, ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಏನನ್ನ ಕಂಡು ಬಂದಿದೆಯಾ ನಿಮ್ಗೆ ಅಂತ?
ಸರ್ ಇಲ್ಲ ಸರ್, ತುಂಬ ಹೈಜಿನಿಕ್ಕಾಗಿ ಮೇಂಟೈನ್ ಮಾಡಿದ್ರೆ ಈಗ ನೋಡಿ ಸೈಡ್ ಎಫೆಕ್ಟ್ಸ್ ಅನ್ನೋದಕ್ಕಿಂತ ನಾವು ಯಾವ ಥರ ಫೀಡನ್ನು ಮೇಂಟೈನ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಇಲ್ಲಿ ನೋಡಿ ಸರ್, ಇದು ಇದೆಯಲ್ಲ, ಇದಾದಮೇಲೆ ಹುಳಗಳು ಸ್ಟಾರ್ಟ್ ಆಗಿಬಿಡ್ತದೆ ಕರೆಕ್ಟಾಗಿ ಮೇಂಟೈನ್ ಮಾಡಿಲ್ಲ ಅಂದರೆ. ಇಲ್ಲಿ ಕ್ರೇಟ ಒಂದು ಸಲ ತೆಗೆದ್ಮೇಲೆ ತೊಳೆದ್ಬಿಟ್ಟು ಹಾಕಿದ್ರೆ ಏನಾಗಲ್ಲ, ತೊಳೆದಲ್ಲೇ ಹಂಗಂಗೆ ಹಾಕಿದ್ರೆ ಹುಳಗಳು ಸ್ಟಾರ್ಟ್ ಆಗುತ್ತೆ. ಈಗ ನಾವೇ ಮನುಷ್ಯರದ್ದು ಹುಳ ತಿಂದರೆ ಚೆನ್ನಾಗಿರುತ್ತೆ ಸರ್, ಅದೇ ಥರ ಇದು ಅಷ್ಟೇ. ಹುಳಗಳಿಂದ ಇಲ್ದಂಗೆ ಮೇಂಟೈನ್ ಮಾಡಿದ್ರೆ ಏನೂ ಆಗಲ್ಲ. ಕೆಲವು ಹಸುಗಳಲ್ಲಿ ತೀರಾ ಜಾಸ್ತಿ ಕೊಡ್ತೀವಿ ಅಂದರೆ, ಈಗ ಅದಕ್ಕೆ 2 ಕೊಡ್ತಾ ಇದೀವಿ ಅಂದರೆ ಸ್ವಲ್ಪ ಡೈಜೆಸ್ಟ್ ಆಗಲ್ಲ, ತಪ್ಪೇಲಿ ಸ್ವಲ್ಪ ಜೋಳ ಬರುತ್ತೆ, ಅದು ಬಿಟ್ಟರೆ ಇನ್ನು ಯಾವ ಥರ ಪ್ರಾಬ್ಲಮ್ ನಮಗಿಲ್ಲ ಸರ್.
ಸರ್, ಓವರ್ ಆಲ್ ನಿಮ್ಮ ಪ್ರಕಾರ ಹೈಡ್ರೋಪೋನಿಕ್ಸ್ ಬಗ್ಗೆ ಏನ್ ಹೇಳಕ್ಕೆ ಇಚ್ಛೆ ಪಡ್ತೀರಾ ಅಂತ?
Hydroponics ಬಗ್ಗೆ ಹೇಳಬೇಕು ಅಂದರೆ ಸರ್ ತುಂಬ ಚೆನ್ನಾಗಿದೆ. ಏನು ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗಲಿ ಇದಾಗಲಿ ಏನಿರಲ್ಲ. ಬಟ್ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಇದು ಏನು ಇವತ್ತು ಮಾಡಿ ನಾಳೆ ಬೆಳಗ್ಗೆ ಈಗ ಜೋಳ ಬಂತು ತೆಗೆದಾಕ್ಬಿಡು ಅನ್ನೋಂಗೆ ಏನಿಲ್ವಲ್ಲ ಸರ್, ಇರೋ ಗಂಟ ಇರುತ್ತೆ. ಅದು ಎಷ್ಟು ನೀಟಾಗಿ ಇಟ್ಕೊತೀವೋ ಅಷ್ಟು ಚೆನ್ನಾಗಿರುತ್ತೆ. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ತುಂಬ ಚೆನ್ನಾಗಿರುತ್ತೆ ಸರ್.
ಸರ್, ಇನ್ನೊಂದು ಈ ವಿಷಯನ ಒತ್ತಿ ಒತ್ತಿ ಯಾಕೆ ಕೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ಯೂನಿಟ್ ಮಾಡಿಸ್ಕೊಳ್ಳೋದಕ್ಕಿಂತ ಮುಂಚೆ ನೀವೇ ಖುದ್ದಾಗಿ ಟ್ರೈ ಮಾಡಿ, ಟ್ರಯಲ್ ಮಾಡಿ, ಎಲ್ಲ ಮಾಡಿ ಮಾಡಿರೋದು. ಅಂದ್ರೆ ಯೂನಿಟ್ ಮಾಡೋದಕ್ಕೂ ನಿಮ್ಗೆ ಕಾಸ್ಟ್ ವೈಸ್ ಏನ್ ಅನ್ನಿಸ್ತು ಅಂತ?
Cost wise it's okay, but ಎಲ್ಲರಿಗೂ ಅನುಕೂಲ ಆಗಬೇಕು ಅಂದರೆ ಕಾಸ್ಟು ಸ್ವಲ್ಪ ಇನ್ನೂ ಇಳಿಸ್ಬೇಕು ಒಟ್ನಲ್ಲಿ ಒಪ್ಕೊತೀನಿ. ಬಟ್ ಈ ಕಾಸ್ಟ್ ಅದು ಓಕೆ ಸರ್, ಅಷ್ಟು ಬೀಳುತ್ತೆ, ಏನು ತೊಂದರೆ ಇಲ್ಲ. ಯಾಕಂದರೆ ನಾವು ಮುಂಚೆ ನಾವೇ ಕಬ್ಬಣದ ವೆಲ್ಡಿಂಗ್ ಸ್ವಲ್ಪ ಕೆಲಸ ಗೊತ್ತಿರೋದ್ರಿಂದ ನಾವು ವೆಲ್ಡಿಂಗ್ ಇದು ಹಾಕೊಂಡು ಮಾಡಿ ಈಗ ಇದನ್ನು ನಾವೇ ಬೆಳೆದಿದ್ದು. ನಾವು ಒಂದು 2 ವರ್ಷದಿಂದ ಯೂಸ್ ಮಾಡಿದ್ದೀವಿ, ಮಧ್ಯ ಮಧ್ಯೆ ನಾವು ಬೆಳೆದಿದ್ದೀವಿ. ನಾವು ಬೆಳೆದಿರೋ ವೀಡಿಯೋಸು ಹಸುಗಳೆಲ್ಲ ನಾವು ತೆಗೆದಿಟ್ಟಿದ್ದೀವಿ, ಸುಮ್ಮನೆ ಚೆನ್ನಾಗಿರಲಿ ಅಂತ ಕೊಡ್ತೀನಿ ಬೇಕಾದ್ರೆ ಅದನ್ನು. ತುಂಬ ಚೆನ್ನಾಗಿದೆ. ಬಟ್ ಯೂನಿಟ್ ಮಾಡಿದ್ರೆ ಏನಂತಾರೆ, ನಾವು ಕೆಲಸ ಇರಲ್ಲ ಸರ್. ಈಗ ನಾವೀಗ ಇಷ್ಟು ಮಾಡಿದ್ದೀವ, ಇನ್ನು ನಮ್ಮ ಪಾಡಿಗೆ ನಾವು ತೋಟದ ಕೆಲಸ ಮಾಡ್ಕೊತೀವಿ, ಟೈಮರ್ ಇರುತ್ತೆ, ಮೋಟ್ರ್ ಇರುತ್ತೆ, ಅದ್ರ ಪಾಡಿಗೆ ದನ ಆಗುತ್ತೆ. ಯಾರೂ ಮೇಂಟೆನೆನ್ಸ್ ಡೈಲಿ ನೋಡಬೇಕು ಅನ್ನೋದೇನಿಲ್ಲ. ಒಂದು ಸಲ ಜೋಳ ಹಾಕಿದ್ರೆ ಸರ್ ಅಷ್ಟೇ, ಒಂದು ಸಲ ಜೋಳ ಹಾಕೋದು ಕೆಲಸ, ಇನ್ನು ದನಿಗೆ ಹಾಕೋದು ಮಾಮೂಲಿ ಫೀಡ್ ಹಾಕಿದ್ರೆ ದನಿಗೆ ಹಾಕ್ತೀವಿ ಅಷ್ಟೇ ಕೆಲಸ. ಒಂದು ಸಿಸ್ಟಮ್ ಅಂತ ಏನೇ ಅಂದರೂ ಒಂದು ಸಿಸ್ಟಮೆಟಿಕ್ಕಾಗಿ ಮಾಡಬೇಕು ಅಂತಲೇ ಅಂತಾರಲ್ವ ಸರ್, ಅದಕ್ಕೋಸ್ಕರ ಈ ಸಿಸ್ಟಮ್ ಬೇಕೇ ಬೇಕು. ಫಾಗರ್ ಮತ್ತು ನೀರು ಹೊಡೆಯೋದು ಎಲ್ಲ ಆಟೋಮೆಟಿಕ್ ಇರೋದ್ರಿಂದ ನಮಗೇನು ಕೆಲಸ ಇರಲ್ಲ. ಇಲ್ಲ ಅಂದರೆ ಇದೇ ಹೊರೆ ಆಗಿಬಿಡುತ್ತೆ. ಹಾಂ ನಾನು ಬಿಡು, ನಾನು ಹಂಗೆ ಮಾಡ್ಕೊತೀನಿ ಅಂದರೆ ಒಂದು ಅರ್ಧ ಗಂಟೆ ನೀರು ಹಾಕೋದು ಲೇಟ್ ಆಯಿತು ಅಂದರೆ ಇನ್ನು ಬರೋಲ್ಲ, ಅಲ್ಲೇ ಒಂದು ಸ್ವಲ್ಪ ಬೆಳವಣಿಗೆ ಕುಂಠಿತ ಆಗೋಯ್ತದೆ. ಸೊ ಒಂದು ಸಿಸ್ಟಮಲ್ಲಿದ್ದರೆ ಅದ್ರ ಪಾಡಿಗೆ ಅದು ನಾವು ನೋಡಬೇಕಾ ಅವಶ್ಯಕತೆ ಇರಲ್ಲ, ಅದ್ರ ಪಾಡಿಗೆ ಅದು ನೀಟಾಗಿ ಬರುತ್ತೆ ಸರ್.
ಸರ್, ಇನ್ನೊಂದು ಮುಖ್ಯವಾಗಿ ರೈತರಿಗೆ ಜೋಳನ ಕೊಂಡು ಹಾಕ್ಬೇಕು ಅಂತ ಮನ್ಸಲ್ಲಿರುತ್ತೆ. ಒಂದ್ ವೇಳೆ ರೈತರೇ ಬೆಳ್ಕೊಂಡ್ರೆ ಅದು ಕೂಡ ಕಾಸ್ಟ್ ಝೀರೋ ಆಗೋಗ್ಬಿಡುತ್ತಲ್ವ?
ಹೌದು ಸರ್. ಈಗ ನಮ್ಮದು ಈಗ ಇದು ಈಗ ಪ್ರೆಸೆಂಟ್ ಇದೆಯಲ್ಲ, ಇದು ಸರ್ ನಾವು ಬೆಳೆದಿರೋದಲ್ಲ, ಇದು ನಾವು ತಂದಿದ್ದು, ಇದೆಲ್ಲ ನಮ್ಮದೇ. ಅಂದರೆ ನಾವು ಹಸುಗಳಿಗೆ ಮೇತೆ ಜೋಳ ನಾವೇ ಬೆಳ್ಕೊತೀವಿ. ಸ್ವಲ್ಪ ಬಲಿ ಹಂಗಾದಾಗ ಒಂದು 4 ಸಲ ಹಂಗೆ ಬಿಟ್ಬಿಟ್ಟು ಅದರಿಂದ ಜೋಳ ಬಂದಿದ್ದ ಜೋಳದಲ್ಲೇ ಮಾಡ್ಕೊತಾ ಇದ್ವಿ. ಮುಂಚೆ ಎಲ್ಲ ನುಚ್ಚು ಹಾಕವು, ಈಗ ನುಚ್ಚು ಹಾಕಲ್ಲ ಸರ್ ನಾವು.
ಜೋಳ ನುಚ್ಚು ಅಂತ ಪುಡಿ ಮಾಡಿಸ್ಕೊಂಬಂದು ಹಸುಗಳಿಗೆ ಹಾಕೋ ಒಂದು ಅರ್ಧ ಕೆಜಿ ಹಸು ಕೊಡವು ಒಂದು ಹಸುಗೆ, ಬೆಳಗ್ಗೆ ಒಂದು ಅರ್ಧ ಸಂಜೆ ಒಂದು ಅರ್ಧ. ಅದು ನುಚ್ಚು ಮಾಡಿಸಲ್ಲ. ಈಗ ಇದಕ್ಕೆ ಹಾಕ್ತೀವಲ್ಲ, ಸೊ ಇದಾಗ್ತಿರೋದ್ರಿಂದ ನುಚ್ಚು ಹಾಕೋದೇ ಇಲ್ಲ ನಾವು ಜೋಳಕ್ಕೆ. ಹಸುಗಳಿಗೆ ನುಚ್ಚು ಹಾಕಲ್ಲ, ಫೀಡ್ ಕೊಡ್ತೀವಿ. ಪರಿಯ ಅಂದರೆ ಪೂರ ಇದನ್ನೇ ಕೊಟ್ಟು ಮೇಂಟೈನ್ ಮಾಡೋಕ್ಕಾಗಲ್ಲ ಸರ್. ಹಸುಗಳಿಗೆ ಫೀಡ್ ಇರಬೇಕು. ಒಂದು ಮುಂಚೆ ಒಂದು 10 kg ಕೊಡ್ತಿರೋ ಫೀಡ್ 6 kg ತಂದು ಇದನ್ನು ಕ್ರೇಟ್ ಕೊಡ್ಕೋಬೋದು ಆರಾಮಾಗಿ. ಒಂದೇ ಸಲ ಇದಕ್ಕೆ ಶಿಫ್ಟ್ ಆಗಬೇಕು ಅನ್ನೋದೇನಿಲ್ಲ. ಎರಡು ಬ್ಯಾಲೆನ್ಸಿಂಗಾಗಿ ಎತ್ಕೊಂಡ್ರೆ ತುಂಬ ರಿಸಲ್ಟ್ ಚೆನ್ನಾಗಿರುತ್ತೆ. ಹಸುಗಳಿಗೂ ನಮಗೂ ಏನು ಹೊರೆ ಅನ್ಸಲ್ಲ.
ಸರ್, ನಿಮ್ಮ ಪ್ರಕಾರ ಡೈಲಿ ಎರಡು ಎರಡು ಟ್ರೇ ಹಸುಗಳಿಗೆ ಕೊಟ್ಟರೆ ಒಳ್ಳೇದೇನಾ ಅಂತ?
ಒಳ್ಳೇದೇ ಅಂದರೆ ಅದ್ರ ಹಸುದು ಡೈಜೆಷನ್ ಸಿಸ್ಟಮು ಮತ್ತು ಅದರ ಗಾತ್ರದ ಮೇಲೆ ಹೋಗುತ್ತೆ, ಅದು ಯಾವ ಸ್ಥಿತಿಲಿದೆ ಅಂತ. ಸುಮ್ಮನೆ ಯಾವುದೋ ಒಂದು ಪಿಳ್ಳೆ ಥರ ಇರುತ್ತೆ, ಅದಕ್ಕೆಲ್ಲ ಕೊಡೋಗಿಲ್ಲ. ತುಂಬ ಚೆನ್ನಾಗಿ ಹೆಲ್ತಿಯಾಗಿ ತುಂಬ ದೊಡ್ಡದಾಗಿದೆ ಹಸುಗೆ, ಅದಕ್ಕೆ ಅವಶ್ಯಕತೆ ಇದೆ ಅಂದರೆ 2 ಟ್ರೇ ಕೊಡ್ಬೋದು ಸರ್. ತುಂಬ ಹಾಲು ಇಳುತ್ತೆ. ಈಗ ನಮ್ಮನ್ನೆಲ್ಲ ಒಂದು 17 ಲೀಟ್ರ್ ಕೊಡೋದು ಒಂದು ಹಸು ಇದೆ, ಅದಕ್ಕೆ 2 ಕೊಡ್ತೀವಿ. ಒಂದು 6-7 ಕೊಡೋಕ್ಕೆಲ್ಲ ಒಂದೊಂದೇ ಕ್ರೇಟ್ ಕೊಡೋದು. ಆ ಥರ ಹಸು ಹಾಲು ಮತ್ತು ಅದರ ಸೈಜು ಗಾತ್ರದ ಮೇಲೆ, ಅದರ ಡೈಜೆಸ್ಟ್ ಸಿಸ್ಟಮ್ ಹೇಗಿದೆ ಅನ್ನೋದ್ರ ಮೇಲೆ 2 ಹಸು ಕೊಡ್ಬೋದು. ಮಿನಿಮಮ್ ಒಂದು ಕ್ರೇಟ್ ಕೊಡಬೇಕು ಮಿನಿಮಮ್. ಮ್ಯಾಕ್ಸಿಮಮ್ 1.5 ಕ್ರೇಟ್ ಗಂಟೆ ಕೊಟ್ಟರೆ ಏನೂ ಆಗಲ್ಲ, ನಾವು ನೋಡಿದ್ವಿ. 2 ಕ್ರೇಟ್ ಕೊಡಬೇಕು ಅಂದರೆ ಅದು ಹಸು ಚೆನ್ನಾಗಿರಬೇಕು, ಗಾತ್ರವಾಗಿ ಹಾಲು ಜಾಸ್ತಿ ಇರಬೇಕು.
ಸರ್, ಈಗ ಸರಿ ಸರ್, ನಿಮ್ಮ ಹತ್ರ ಎಷ್ಟು ಹಸುಗಳಿದ್ದಾವೆ ಸರ್ ಈಗ?
ಸರ್ ಈಗ ನನ್ನ ಹತ್ರ 8 ಹಸುಗಳಿದೆ, ಒಂದು ಕರು ಇದೆ, ಒಟ್ಟು 13 ಇದೆ, 4 ಚಿಕ್ಕ ಕರುಗಳಿದೆ.
ಸೊ ನಿಮ್ಮ ಒಂದು ರೊಟೇಷನ್ ಅಲ್ಲಿ ಡೈಲಿ ಎಷ್ಟು ಟ್ರೇಗಳನ್ನು ಹಾಕ್ತೀರಾ, ಎಷ್ಟು ಟ್ರೇ ತೆಗಿತೀರಾ ಸರ್?
ಸರ್ 8 ಟ್ರೇ ತೆಗಿತೀನಿ, 8 ಟ್ರೇ ಹಾಕ್ತಾಯಿದ್ದೀನಿ. ಇದು ಒಂದು, ಇದು ನಿನ್ನೆ ಹಾಕಿರೋದು, ಇದು ಮೊನ್ನೆ, ಇದು ಆಚೆ ಮನೆ, ಇದು ಇವತ್ತಿಗೆ 3 ದಿವಸ ಆಯಿತು, ಇವತ್ತಿಗೆ 4 ದಿವಸ ಆಯಿತು. ಸೊ ಒಂದು 2 ಡೇಸ್ ಹಾಕಿರಲಿಲ್ಲ, ನಾವು ಹೊರಗಡೆ ಹೋಗಿರೋದ್ರಿಂದ ಹಾಕಿಲ್ಲ. ಸೊ ಇವು ಮಾತ್ರ ಬಂದಿದೆ, ಖಾಲಿ ಇದೆ ಅಷ್ಟೆ. ಇದು ರಿಸಲ್ಟು ಅನ್ನೋದಕ್ಕಿಂತ ಒಂದು ಗ್ರೋತೆಲ್ಲ ಗೊತ್ತಾಗ್ಬಿಡುತ್ತೆ ಸರ್. 1 to 2 days ಯಾವ ಥರ ಒಂದು ಬ್ಯಾಲೆನ್ಸಿಂಗಾಗಿ ಇರುತ್ತೆ.
ಸರ್, ತುಂಬ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ, ತುಂಬ thanks sir.
Thank you sir.